ನಮಗೆ ragi ಮುದ್ದೆ ಬಿಟ್ಟರೆ ನಮ್ಮ ಮನೆ ಮಾಡಿದ್ರೆ ನಾವು ಉಣ್ಣಲ್ಲ.
ಹ್ಮ್ ಹ್ಮ್ ಹ್ಮ್
ಉಪ್ಪಿಟ್ಟು ಅವಲಕ್ಕಿ
ಅವೆಲ್ಲ
ಚೆನ್ನಾಗಿರ್ತಾವಲ್ಲ, ರುಚಿ ಇರುತ್ತಲ್ಲ.
ಚಿತ್ರಾನ್ನ ರುಚಿ ಇರ್ತತೆ,
ಏ ಏನ್ ರುಚಿ.
ಹ್ಮ್ ಹ್ಮ್
ನಮ್ಮ ರುಚಿ ಕೇಳಂಗಿಲ್ಲ, ನಾವು ಊಟ ಮಾಡಲ್ಲ ಅದನ್ನು.
ಮಾಡ್ತೀವಿ, ಉಣ್ರಿ ಅಂತಾರೆ.
ಹ್ಮ್ ಹ್ಮ್
ನಮಗೇನಪ್ಪ ಅಂದರೆ ಅಚ್ಚುಕಟ್ಟ ragi ಮುದ್ದೆ ಆಗಲಿ, ಕೆಂಪು ಚಟ್ನಿ ಆಗಲಿ, ಏನಾರು ಬೇಳೆ ಸಾರು
ಹ್ಮ್
ಮುಗೀತಾ?
ಯಾವ್ದನ ಮಾಡಲಿ ರುಚಿ ಇರ್ತತೆ.
ಹ್ಮ್ ಹ್ಮ್
ಕೊನೆಗೆ ಏನಿಲ್ಲ ಅಂದರೆ ಮೆಣಸಿನ್ಕಾಯಿ ಚಟ್ನಿಯಾರು ತಿರ್ಸ್ಕೊಂಡು ಉಂಡ್ಬಿಡ್ತೀವಿ ನಾವು ಮಾತಾಡೋದು.
ಹ್ಮ್ ಓಕೆ, ಒಂದ್ ದಿವಸದಲ್ಲಿ ಎಷ್ಟು ಸರಿ ragi ಮುದ್ದೆ ಕೊಟ್ಟರು, ಮೂರ್ ಸರಿ ragi ಮುದ್ದೆ ಇಟ್ಟರು ಊಟ ಮಾಡ್ತೀರಾ ನೀವು?
ನಾವು ಊಟ ಮಾಡೋದು ಅನ್ನನೇ ಊಟ ಮಾಡಲ್ಲ.
ಹಾ,
ಮನೆ ಮಾಡಿದ್ರೆ ನಾವು ಉಣ್ಣಲ್ಲ ಅನ್ನ, ಏನೋ ಅನಿವಾರ್ಯ ಒಂದು ಚಮಚ ragi ಮುದ್ದೆ ಡೈಲಿ ಮಾಡಲೇಬೇಕು.
ಹ್ಮ್ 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 ragi ಮುದ್ದೆನೇ ಇರ್ಬೇಕು ಯಾವಾಗಲೂ.
ಮನೆಗೆ ಹಬ್ಬ ಮಾಡಿದ್ರನ್ನು ಏನೋ ಅವತ್ತು ಬಂಡಾಟ ಅಷ್ಟೇ, ಊಟ ಮಾಡೋದು ಸಮಾಧಾನ.
ಹ್ಮ್ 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 ragi ಮುದ್ದೆ ಉಂಡ್ರೆ ನಿಮಗೆ ಸಮಾಧಾನ. ಓಕೆ, B P sugar?
ರುಚಿ ಅಲ್ಲಪ್ಪ,
ಯಾ ಸುದ್ದಿನ ಇದುವರೆಗೆ ನಮಗೆ
ಹ್ಮ್
ಇಲ್ಲೇ ಇಲ್ಲ ನಾವು.
ಕಾಲು ನೋವು ಕೈ ನೋವು ಆಸ್ಪತ್ರೆ ಅನ್ನೋದು
ಹಾ
ಬಿ ಪಿ
ಏನೋ ಹಿಂಗೆ ಮಾಡಿ ಮಾಡಿ ರೋಸಿ ಆದಾಗ ಆಸ್ಪತ್ರೆ ಅಷ್ಟೇ.
ಹಾ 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 ಹಾ
ಶುಗರ್ ಬೇರೆ ನಾವ್ ಇಲ್ಲಿ ಹೇಗೆ ಮಾಡಕ್ ತಿಂದು ತಿಂದು ಮಾಡ್ಕೊಂಡ್ ಕುತ್ಕೊಂಡಿದೀವಿ ನಾವು.
ಅದೇ ಈಗೊಂದು ಆರು ತಿಂಗಳ ಕೆಳಗೆ ಆರಾಮಿರಲಿಲ್ಲ, ಮೆಕ್ಕೆಜೋಳ ಹಾಕಿದ್ದಿದ್ದಕ್ಕೆ ಇನ್ನು ಹಾಕಿದ್ದಿಲ್ಲ, ಬಿತ್ತಕ್ಕಂತ ಮಳೆ ಕಮ್ಮಿ ಆಗಿತ್ತು.
ಹ್ಮ್ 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 ಹ್ಮ್
ಆಸ್ಪತ್ರೆಗೆ ಹೋದೆ, ಡಾಕ್ಟ್ರುಗಳು ಏನು ಮಾಡಿದ್ರು, ಏ ಶುಗರ್ ಏನತ್ತಾನೆ ಮಜ್ಜಿಗಿತ್ತಾನೆ ಮಜ್ಜಿಗಿತ್ತಾನೆ. ನಮ್ಮ ಅಪ್ಪಗೂ ಗೊತ್ತಿಲ್ಲ, ನಮ್ಮ ಅಜ್ಜಿಗೂ ನಾವು ನೋಡಿಲ್ಲ.
ಹ್ಮ್
ನಾವು ಹುಟ್ಟಿದಲ್ಲಂದ್ರೆ ನಾನು ಆಸ್ಪತ್ರೆಗೆ ಹೋಗಿಲ್ಲ, ಅಡ್ಮಿಂಟ್ ಆಗಿಲ್ಲ ಅಂದೆ.
ಹ್ಮ್
ಏ ಈಗೆಲ್ಲ ಇದಾಗ್ಬೇಕು, ಚೆಕ್ ಮಾಡ್ಬೇಕು ಅನ್ ಮಾಡ್ರಿ ಅಂದೆ.
ಹ್ಮ್ ಹ್ಮ್ ಎಲ್ಲ ನಾರ್ಮಲ್.
ಎಲ್ಲ ಮಾಡಿ ಆಮೇಲೆ ಸುಮ್ಮನೆ ಡಾಕ್ಟ್ರು, ಎಲ್ಲ ನಾರ್ಮಲ್ ಐತಪ್ಪ, ಏನಿಲ್ಲ, ಹೋಗ್ಬೋದು ನೀನು.
ಹ್ಮ್ ಹ್ಮ್
ಈ ವಾಲಿಗೂ ಈ ವಾಲಿಗೂ ಬಿಡ್ತತ್ತೆ
ಈ
ಹೌದೌದೌದು.
ನಾಟಿ ಆಕಳದ ಹಾಲು.
ಶುಂಠಿ ಆಕಳು ಅದಾವಲ್ಲ, ಆ ವಾಲಿಗೂ
ಹ್ಮ್
ಏ ಆ ಹಾಲು ಹೇಳ್ಬೇಡ,
ಈ ವಾಲಿಗೆ ಬಿಡ್ತತೆ.
ಹ್ಮ್ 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 ಹ್ಮ್
ಮೊಸರು ಶ್ರೇಷ್ಠ ಇರಲ್ಲ, ಹಾಲು ತುಪ್ಪನೂ ಸರಿ ಇರಲ್ಲ ಅದು. ಇದು ಹಂಗೆ ಬೆಣ್ಣೆ ಮಾಡಿಬಿಟ್ರೆ ಕೆಂಪಗೆ ಕಾಸಿ ಹಾಲು ನೋಡಬೇಕು ಹಂಗಿರೋದು.
ಹ್ಮ್ ಹ್ಮ್ ಹ್ಮ್
ಈಗಿಂದೆಲ್ಲ ಒಂಥರ ಉಗ್ಗಿ ಹಾಕಿದ್ನ ಕಲಿಸ್ದಂಗೆ ಹಾಕಿದ್ ಕೆಸರಕ್ಕೆ ಮಣ್ಣು ಕಲಿಸ್ದಂಗೆ.
ನಿಮ್ಮ ಎತ್ತಿನ ಬೇಸಾಯದಲ್ಲಿ ಎಷ್ಟು ಕುಂಟೆ ಹಾಕೊಂಡು ಹೊಡಿತೀರ ಎಡೆ ಕುಂಟೆನ?
ಮೂರು ಕುಂಟೆ ಎರಡು ಜನ ಇದ್ದಂಗೆ ನಾಲ್ಕು ಹಾಕ್ಬಾರ್ದು, ಮೂರು ಕುಂಟೆ, ಹ್ಞೂ ನಾಲ್ಕು ಕುಂಟೆ ಹಾಕ್ಬಾರ್ದು ಅದು.
ಹಾ, ಓಕೆ, ನಾಲ್ಕು ಹಾಕ್ಬೋದು. ಅದೇ ನಗ ದೊಡ್ಡದು ಹಾಕ್ಯಬೇಕು ಗೊಂಬಿಂದು.
ಹಾಂ ಅದೇ ಬಿದಿರು ಬೊಂಬನ್ ತಂದು ನಮ್ಗೆ ಎಷ್ಟು ಬೇಕಾ ಅಷ್ಟು ಅಳ್ತಿದ್ದು ಮಡ್ಸ್ಕೊಳೋದು.
ಹಾ ಹಾ
ಮೂರೇ ಮಾಮೂಲು.
ಹ್ಮ್ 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 ಹ್ಮ್
ಏನು ಭಾಳ ಹೊಲ ಇದ್ದು ಸಾಗಲ್ಲ ಎತ್ತುಗಳಿಗೆ ಒಂದೇ ಜೊತೆ ಹಾಕವಂತಂದು ನಾಲ್ಕು ಕುಂಟೆ ಹಾಕ್ಬಾರ್ದು, ಮೂರು ಅವಣ ಅವಕ್ಕೆ.
ಹ್ಮ್ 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 ಓಕೆ, ಮೊದ್ಲೆಲ್ಲ ರಾಗಿಲೂ ಅಕ್ಕಡಿ ಹಾಕಾರು ಕೆಲವರು.
ಹಾಂ ಉಳ್ಳಿ ಉಳ್ಳಿ ತೊಗರಿ ಹಾಕಿ
ಹಾ, ಅಕ್ಕಡಿ ಹಾಕಾರ. ಈಗ ನೀವು ಅಕ್ಕಡಿ ಯಾಕೆ ಹಾಕಿಲ್ಲ? ಅಕ್ಕಡಿ ಯಾಕೆ ಬೇಕಾ ಬೇಡ ಅನ್ನಿಸ್ತು?
ಕಡೆ ಪರಿಣಾಮ ಅಂದರೆ ರಾಗಿಗೆ ಬಳ್ಳಿ ಎಬ್ಬಿಡ್ತತೆ.
ಹಾ ಹ್ಮ್ ಹ್ಮ್
ಈ ಉಳ್ಳಿ ಹಾಕಿದ್ರ ಉಳ್ಳಿ ಚೆನ್ನಾಗಿ ಆಗಾವಾಗ ಅದೇನು ಮಾಡ್ತೇವೆ, ಆ ಕಡೆ ಒಂದು ಸಾಲು ಈ ಕಡೆ ಒಂದು ಸಾಲು ಉಳ್ಳಿ ಬಳ್ಳಿ ಸುತ್ತರ್ಕೊಂಬಿಡ್ತತೆ.
ಹ್ಮ್ ಹ್ಮ್ ಹಾ ಹಾ
ragi ಕಾಪು ಹಿಡಿಯಲ್ಲ, ಈ ಉಳ್ಳಿ ಬಳ್ಳಿನೂ ಕಾಳಾಗಲ್ಲ.
ಹಾ
ಅದು ಒಳ್ಳೆ ಹೂವು ಕಾಯಿ ಬಂದಾಗ ragi ಕಾಳಾಗತ್ತೆ, ಕೊಯ್ತವಲ್ಲ ಅದೆಲ್ಲ ಕಟ್ಟಾಗತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ಅದನ್ನ ಕೈ ಬಿಟ್ಟು ಬೋರ್ಡ್ರಾಗಿ ಹಾಕಿದರೆ ಒಳ್ಳೆ ಬೆಳೆ ಬರ್ತತೆ.
ಓಕೆ. ಹ್ಮ್ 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 ಹ್ಮ್
ಕೊಯ್ಯೋಕ್ಕೂ ಬೀಜ ಮಳೆ ಪಳೆ ಹತ್ತಿದ್ರೆ ಹುಲ್ಲು ಒಣಗಲ್ಲ, ಕರ್ಗಾಗತ್ತೆ, ಕಾಳು ಕಮ್ಮಿ ಆಕ್ಕವೆ.
ಓಕೆ,
ಅದು ಮೇನ್ ಕಾರಣ ಅಂದರೆ ನೀರಾವರಿ.
ನೀರಾವರಿ.
ನೀರಾವರಿಯಾಗ ಉಳ್ಳಿ ಬಳ್ಳಿ ಹಾಕಿಬಿಟ್ರೆ
ಯಾರು ಹಾಕಲ್ಲ.
ಹ್ಮ್
ಈ ಸೆಂಟ್ರಿನಾಗ ಐದು ಸಾಲು ragi,
ಸಾಲಿಂದ ಸಾಲಿ ಬೆಳ್ಕೊಂಬಿಡ್ತತ್ತೆ.
ಹ್ಮ್
ಆ ಕಡೆ ಈ ಕಡೆ ಉಳ್ಳಿ ಬೆಳ್ಳಿದ್ರೆ ಆ ಐದು ಸಾಲು ರಾಗಿಗೂ ಕವರ್ ಆಗುತ್ತೆ.
ಹ್ಮ್ ಆ, ಈ ನೀರಾವರಿ ನೀರು ಚೆನ್ನಾಗಿರೋದ್ರಿಂದ ಚೆನ್ನಾಗಿ ಬೆಳೆದ್ಬಿಡುತ್ತೆ
ಹಾಂ,
ಹಾಂ,
ಹುಲ್ಸಾಗೆ.
ಉಳ್ಳಿ ಬಳ್ಳಿ ಹಂಗಾಗಿ ಹಾಕ
ಹಾ ಹಾ ಹಾಕಲ್ಲ. ಓಕೆ, ತಿನ್ನುತ್ತೆ.
ಕಡ್ಕೊಂಡ್ ತಿಂದರೆ ಕ ragi ಕಲರ್ ಚೆನ್ನಾಗಿ ಬರ್ತೈತೆ.
ಹಾ, ಕಡ್ಕೊಂಡ್ ತಿಂದ್ರೆ.
ಆ ಗರಿ ಕಡ್ ಕಟ್ಟಾದ್ಮೇಲೆ ಹೊಸ ಕುಡಿ ಇಟ್ಟು ಒಳ್ಳೆ ಕಲರ್ ಬರ್ತೈತೆ, ಕಾಪು ಚೆನ್ನಾಗಿ ಹಿಡಿತೈತೆ ragi.
ಹಾ ಹ್ಮ್ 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 ಓಕೆ ಓಕೆ.
ಈ ಗರಿ ಮುಂದೆ ಆದರೆ ತೆನೆ ಸಣ್ಣದಾಕತ್ತೆ.
ಹಾ ಹಾ ಹಾ
ಈ ತಿಂಗಳು ತಿಂಗಳು ಒಂದೂವರೆ ತಿಂಗಳು ಲೆಕ್ಕದಾಗ ಒಂದ್ಸರಿ ಎಲ್ಲ ಕುರಿ ಕೂಡ್ಸೋದು, ಇಲ್ಲಾಂದ್ರೆ ದನ ಕರ ಮೇಯ್ಸೋದು ಮಾಡೋದು.
ಹ್ಮ್ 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 ಓಕೆ, ಅದು ಮಾಡಿದಾಗ ಏನ್ ಫಸಲು ಇರುತ್ತೋ ಅದು ಡಬ್ಬಲ್ ಇನ್ನೂ ಚೆನ್ನಾಗಿ ಕಿತ್ಕೊಂಡು ಬರುತ್ತೆ.
ಹಾಂ, ಕಿತ್ತು ಬರ್ತೈತೆ.
ಹ್ಮ್ ಹೌದೌದು.
ಅದು ಮ್ಯಾಗ ಜೋಲೆಲ್ಲ ಹೋದ್ರೆ ಕಾಪು ಚೆನ್ನಾಗಿ ಬರ್ತೈತೆ ಗರಿ ragi, ಕಲರೂ ಇದು ಬರ್ತದೆ, ತೆನೆ ಒಳ್ಳೆ ದುಂಡು ಬರ್ತೈತೆ.
ಹ್ಮ್ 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 ದುಂಡ ಬರುತ್ತೆ.
ಹಾಂ, ದಪ್ಪ ಆದರೆ ಹೊಡಿಯಲ್ಲ.
ಹ್ಮ್ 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 ಹ್ಮ್
ಒಂದು ಗರಿ ರಾಗಿಗೆ ಮೂರು ನಾಲ್ಕು ಸೆಳೆ ಹೊಡಿತೈತೆ.
ಹ್ಮ್ ಹ್ಮ್ ಹ್ಮ್. ಆ, ಯಜಮಾನ್ರೆ, ragi ಬಿತ್ತೀರಲ್ಲ, ಬರೇ ಪ್ಲೈನ್ ragi ಬಿತ್ತೀರಾ ಅಥವಾ ಗೊಬ್ಬರ ಹಾಕೊಂಡಿದ್ರ?
ಏ ಗೊಬ್ಬರ ಅದು ಸರ್ಕಾರಿ ಗೊಬ್ಬರ
ಯಾವ್ದು ಹಾಕೊಂಡಿದ್ರಿ?
ಇದು ಹದಿನಾರು ಇಪ್ಪತ್ತು.
ಓಕೆ, ನಾನ್ ನೋಡಿದಾಗ ಸೇರಿಗೆ ಇಷ್ಟು ಸೇರು ಅಂತ ಹಾಕ್ಯಂಬರು, ನೀವ್ ಯಾವ ತರ ಬಿತ್ತಿದ್ದು?
ನಾವು ಸೇರಿ ಸೇರಿ
ಹಾ, ಹೆಂಗ್ ಹಾಕ್ಯಂತೀರಾ?
ಮೂರು ಸೇರು ragi ಹಾಕಿದರೆ ಒಂಬತ್ತು ಸೇರು. ನಮ್ಗೆ ಎಷ್ಟು ಗೊಬ್ಬರ ಹಾಕ್ಬೇಕು ಅನ್ಸತ್ತ ಅಷ್ಟು ಗೊಬ್ಬರ.
ಹ್ಮ್ ಹ್ಮ್ ಹ್ಮ್
ಈಗ ನಾಲ್ಕು ಸೇರು ಹಾಕ್ಬಾರ್ದು, ಎರಡು ಸೇರು ಹಾಕ್ಬಾರ್ದು. ಸೇರಿಗೆ ಎರಡು ಸೇರು ragi, ಎರಡು ಸೇರು ragi ಹಾಕಿದ್ರೆ ನಾಲ್ಕು ಸೇರು ಗೊಬ್ಬರ ಹಾಕ್ತಾರೆ.
ಹ್ಮ್ ಹ್ಮ್
ಗೊಬ್ಬರ ನಮಗೆ ಹೊಲ ತಾಕತ್ತು ಮಾಡ್ಬೇಕಂದ್ರೆ ನಾಲ್ಕು ಸೇರು ಹಾಕ್ಬಾರ್ದು, ಮೂರು ಸೇರು ಕಂಟಿನ್ಯೂ ಹಾಕ್ಲೇಬೇಕು.
ಹ್ಮ್ ಓಕೆ, ಅದು ಕರೆಕ್ಟ್ ಅಂತ.
ಎರಡರಿಂದ
ಹಾಂ, ನಿಮಿಟು.
ಹಾ ಹಾ
ಎರಡರಿಂದ ನಾಲ್ಕು ಸೇರಿದವರೆಗೆ ಹಾಕ.
ಹಾಂ, ಐತೆ.
ಹಾಕ್ಬೋದು. ಓಕೆ, ಒಂದ್ ಮೂರೇ ಕರೆಕ್ಟ್ ಅಂತ ನಿಮ್ಮ ಅನ್ಸಿಕೆ.
ಹಾಂ, ಮೂರು ಅಲ್ಲಿ ಬಿತ್ತರು ಸೇರಿಗೆ ಮೂರು ಸೇರು ಗೊಬ್ಬರ, ಒಂದು ಸೇರು ರಾಗಿನೇ ಹಾಕಿ ಬಿತ್ತೋದು.
ಓಕೆ. ಹ್ಮ್ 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 ಓಕೆ, ಹೋದ ವರ್ಷ ಎಲ್ಲ ಯಾ ragi ಕೈಯ ಕೊಯ್ಸಿರ, ಮಿಷಿನ್ ಬಿಡಿಸಿರ, ಈಗ ಪ್ರೆಸೆಂಟ್ ಏನ್ ರನ್ನಿಂಗ್ ಐತೆ?
ನಾವು ಕೈಯಾಗ ಕೊಯ್ಸೋದೇ ಕೆಲಸ, ಒಂದು ಕೇಕ್ ಆಗೋದು.
ಹೌದಾ?
ಮಿಷಿನಾಗ ಓಡಿಸೋದು ಹುಲ್ಲು ವೇಸ್ಟ್ ಆಗತ್ತೆ.
ಹ್ಮ್ ಆ ನಿಮ್ದು ದ ದನಗಳು ಅದಾವಲ್ಲ.
ಹಾಂ,
ಓಕೆ ಓಕೆ ಓಕೆ. ಹಾ, ಈಗ ಕೊಯ್ಯ ಕೂಲಿಯರ್ ಸಿಗ್ತಾರ ಅಥವಾ ನಿಮ್ಮ ಮನೆಗಳೇ ಕೊಯ್ತೀರಾ?
ಏ ಇಲ್ಲ, ಕೂಲಿಯರ್ ತಂದು ಕೊಯ್ತೀವಿ. ಹಾಂ, ಇಲ್ಲಿ ಆಡ್ದು ಬೇದೂರನ್ನೆಲ್ಲ ಕರೆ ಕಳಿಸ್ಕೊಂಡು ಕೊಯ್ತೀವಿ.
ಕೊಯ್ತೀರಾ? ಹಾ ಹಾ.
ಇಲ್ಲಿ ಅವಾಗ ಐನೂರು ರೂಪಾಯಿ ಕೂಲಿ.
ಹ್ಮ್
ಈಗ ಮಿಷಿನಾಗ ಹೊಡೆದ್ರೆ ಒಂದು ಅಡಿ ಬಿಡ್ತತೆ ಹುಲ್ಲು ಕಟ್ಟಾಗಿ, ಕಾಳು ಭಾರಿ ಹೋಗತ್ತೆ ಅದ್ರಾಗ ಮಿಷಿನಿಗೆ.
ಹ್ಮ್ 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 ಹ್ಮ್
ಕಮ್ಮಿ ಅಂದರೆ ಕೊಯ್ದು ಸ್ವಚ್ಛ ಮಾಡಿದರೆ ಐದಾರು ಪ್ಯಾಕೆಟ್ ಕಾಳು ಸಿಗತ್ತೆ.
ಹ್ಮ್ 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 ಹ್ಮ್
ಅವೇ ಕಾಳು ಮಾಡಿದ್ರೆ ಕೂಲಿಯರಿಗೆ ಆಗತ್ತೆ. ಈಗ ಮಿಷಿನಾಗ ಹೊಡೆದದ್ದು ಈಗ ಇಪ್ಪತ್ತು ಪ್ಯಾಕೆಟ್ ಆಗೋದು ಹತ್ತು ಪ್ಯಾಕೆಟ್ ಆಗತ್ತೆ ಮಿಷಿನಿಂದ, ಕೆಲಸ ಗಾಡಾಗತ್ತೆ.
ಹ್ಮ್ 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 ಹ್ಮ್
ಈ ಕೊಯ್ದು ಮಾಡಿದ್ದು ಭಾರಿ ಸ್ವಚ್ಛ ಇರ್ತತ್ತೆ, ಕಾಳು ಸೇಫ್ಟ್ ಇರ್ತತೆ.
ಹ್ಮ್ ಓಕೆ, ಆಯ್ತು ಯಜಮಾನ್ರೆ, ಇವಾಗ ಒಂದ್ ಎಕರೆ ಕೊಯ್ಲಿಕ್ಕೆ ಎಷ್ಟು ಜನ ಕೂಲಿ ಆಳ್ ಬೇಕಾಗುತ್ತೆ ಇವತ್ತಿನ ಇದ್ರಲ್ಲಿ?
ಇವತ್ತಿನದ್ರಲ್ಲಿ ಒಂದು ಆರು ಜನ, ಎಂಟು ಜನ, ಎಂಟು ಜನ ಎಂಟು ಜನ ಅನುಮಾನದ ಕೊಯ್ತಾರೆ, ಆಳಿಗೆ ಅಂತ ಕೊಯ್ತಾರೆ.
ಒಂದ್ ಎಕರೆ ಕೊಯ್ ಎಂಟು ಜನ ಅನ್ಕಮನ, ಎಂಟು ಜನ ಒಂದ್ ಎಕರೆ ಕೊಯ್ತಾರ? ಹಾ, ಓಕೆ. ಹಾ, ಶೂಡ್ ಕಟ್ಟಕ್ಕೆ?
ಶಿವಡ್ ಕಟ್ಟಕ್ಕೆ ಒಂದು ಆರು ಆಳು ಅಷ್ಟೇ ಬೇಕು ತಿರ್ಗಾ.
ಹ್ಮ್ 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 ಹಾ, ಓಕೆ. ಯಜಮಾನ್ರೆ, ಈಗ ನಿಮ್ ಹಿಂದ್ಗಡೆ ಅಲ್ಲಿ ಬ- ಖಾಲಿ ಹೊಲ್ದಾಗೆ ragi ಕುಪ್ಪೆ ಕಾಣ್ತದವೆ, ಯಾಕಂಗ್ ಕುಪ್ಪೆ ಮಾಡಿದ್ರ ಏನಕ್ಕೆ?
ಅದು ಹುಲ್ಲು ಒಣಸಿ ಮಳೆ ಪಳೆ ಬರ್ತಂತಂದು ಬಣಿಮೆ ಹೊಟ್ಟಿದಂಗೆ ಅದು ಕುಪ್ಪೆ.
ಹ್ಮ್ ಹ್ಮ್ ಹಾ, ಬಣೆ ಹೊಡೆದಂಗೆ ಸೇಫ್ಟಿ.
ಅದಕ್ಕೆ ಹಾಂ ಸೇಫ್ಟಿಗೆ ಅದು ತೆನೆ ತೆನೆ ಹಿಂಗೆಲ್ಲ ಒಂತತ.
ಹ್ಮ್ ಹ್ಮ್ ಹ್ಮ್
ಮಳೆ ಬಂದರೆ ನೀರು ಕೆಳಗೆ ತಿರ್ಗೋಕತ್ತೆ, ಕಾಳಿ ನೀರು ಹಿಡಿಯಲ್ಲ.
ಹಿಡಿಯಲ್ಲ. ಹ್ಮ್ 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 ಹಾ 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 ಓಕೆ.
ಕಾಳಿನ ಕಡೆಗೆ ಸೇಫ್ಟಿ ಇರ್ತತೆ, ಬಡ್ಡೆಗೆ ಅಂದ್ರೆ ಏನಾಗಲ್ಲ, ಕಾಳು ಭಾರಿ ಸೇಫ್ಟಿ ಇರ್ತದೆ. ಅದಕ್ಕಾಗಿ ಬಣಿ ಹೊಟ್ಟೆ ಕುಪ್ಪೆ ಇಡೋದು.
ಇವಾಗ ಪ್ರೆಸೆಂಟು ಈಗ ಏನಂದ್ರೆ ಮೊದ್ಲೆಲ್ಲ ನಾನ್ ನೋಡ್ದಂಗೆ ಆ, ಇವಾಗ ಇದೇ ತರ ಕುಪ್ಪೆ ಒಟ್ಟಿ ಅಲ್ಲಿ ಹೊಲ್ದಾಗ ಬಿಟ್ಬಿಟ್ಟು ಆಮೇಲೆ ಶ ಆ, ಕಣಗಳಿಗೇರಿ ಕಣದಾಗ ಬಣವೆ ಒಟ್ಟಿ ಆಮೇಲೆ ಅಲ್ಲಿ ಶಿವರಾತ್ರಿ ಟೈಮ್ನಾಗೆ ಇದನ್ನೆಲ್ಲ ರೋಣ್ಗಲ್ಲೆಲ್ಲ ಹೊಡ್ಕೊಂಡ್ ಮಾಡೋರು.
ಹಾಂ ಬಟ್ಟಿ ಅಲ್ಲಿ ಮಾಡಿ ಹಾಂ ತೊಳಸೋದು ಹೊಡ್ಕಂದ್ರೆ ಇವಾಗ ಹಂಗಲ್ಲಲ್ಲ,
ಇವಾಗ ಹೆಂಗೆ?
ಇವಾಗ ಏನ್ ರೋಡಿಗೆ
ಇವಾಗ ರೋಡಿಗೆ ಇಲ್ಲ ಮಿಷಿನ್ನ ತರದ ಒಂತಕ ಒಂದು ಪಾಟ ಹಾರಿಸ್ಬಿಡೋದು.
ಹಾ ಹಾ
ಈಗ ಎಲ್ಲ ಒಂದು ಹತ್ರ ಹಾಕಿ ಈ ಕುಪ್ಪೆನ ಮಿಷಿನ್ ಥರ ಅದು ಹೊಡಿಯೋದು.
ಹಾ ಹಾ
ನೋಡಿ ಇಲ್ಲಿದ್ರೆ
ಹ್ಮ್ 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 ಓಕೆ, ಈಗ ನೀವು ಶೂಡ್ ಕಟ್ಟಿ ತಗೊಂಡ್ ಹೋದ್ಮೇಲೆ ಡೈರೆಕ್ಟ್ ಮಿಷಿನ್ ನಿಲ್ಸಿ ಹೊಡಿತಿರೋದು.
ಹಾಂ ಎರಡೆರಡು ಶೂಡ್ ಹಾಕಿರೋದು, ಪುಡಿ ಹಾಕಿ ಕಡೆಗೆ ಹುಲ್ಲು ಹೋಗತ್ತೆ, ಕಾಳು ಒಂದು ಕಡೆಗೆ ಬರ್ತದೆ, ಗಾಬಲ್ಲೇ ಬೆಳೆದದೆ.
ಹಾ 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 ಓಕೆ, ಈಗ ನೀವು ಮೊದ್ಲೆಲ್ಲ ಯಾವ ರೋಣ್ಗಲ್ ತುಳಿಸಿದ್ರ?
ಅಯ್ಯೋ ಅರವತ್ತು ಎಪ್ಪತ್ತು ಚೀಲ ಪಲ್ಲ ಚೀಲ ದೊಡ್ಡ ಚೀಲಗಳಾಗೆ ತೊಳಿಸಿದ್ದೀನಿ.
ಹಾ, ಎಲ್ಲ ಏನಾದ್ವು ಈಗ ರೋಣ್ಗಲ್ಗಳು?
ಐದು ರೋಣಗಲ್ಲು
ಅದೇ
ಹ್ಮ್
ಮಾಡಿರ್ಬೇಕಾದ್ರೆ ಆಗಲಲ್ಲ ಎತ್ತಿಂದ ಓಡಿ ಓಡಿ ಕಾಲು.
ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಮಧ್ಯಾಹ್ನ ಮೂರ್ ನಾಲ್ಕು ಗಂಟೆವರೆಗೂ ತುಳಿಸ್ಬೇಕು.
ಅಯ್ಯೋ ಆರು ಗಂಟೆ ತನಕ ನಾನು.
ಅಯ್ಯೋ ಆರು ಗಂಟೆ ತಕತಾರ
ಹಾಂ
ಹಾ
ಅದು ಗಾಡ ಮುಚ್ಕೊಂಡ್ಬಿಟ್ರೆ ಗಾಡ ಹೋಗದ.
ಅರವತ್ತು ರೂಪಾಯಿಗೆ ಅರವತ್ತು ಚೀಲ, ದೊಡ್ಡ ಚೀಲ,
ಅದನ್ನ
ಹಾ ಹಾ
ಕ್ವಿಂಟಾಲ್ ಚೀಲ,
ಅವಾಗಂದ್ರೆ ಏನ್ ಗೊತ್ತಾ, ಹಂಗ
ಹಾ ಹಾ ಹಾ
ಹನ್ನೆರಡು ಎಕರೆ ಹದಿನೈದು ಎಕರೆ ragi ಬಿತ್ತಿದ್ವಿ ಅವಾಗ.
ಒಂದ್ ಸ್ವಲ್ಪ ಹೊತ್ತಲ್ಲಿ ಹಂಗ ಹೊಡ್ಕಂತ
ಹಾ
ಅದು ಹುಲ್ಲು ಅಲಿಬೆ ಅಂತ ಮಾಡ್ಕೊಂಬದು,
ಹೊರಡಿಸ್ಬೇಕು ಅದನ್ನ ನೋಡ್ಕೊಂಡು ಹೇಳ್ಕೊಳೋದು.
ಹ್ಮ್
ನಾಲ್ಕಲ್ಲು ಆರಲ್ಲಿಂದು ಮೆರ್ರೆ, ಅದಕ್ಕೆಲ್ಲ ಬಡ್ಲು.
ಹ್ಮ್ ಹ್ಮ್ ಹ್ಮ್
ಏ ಮ
ಅದ್ನ ಒಂದ್ ಸರ್ತಿ ಇವಾಗ ಏನು ಒಂದ್ ಸರ್ತಿ
ಹ್ಮ್
ಒಂದು ದಿನ ಎಣೆ ತೆಗಿಬೇಕಂದ್ರೆ
ಎರಡು ಸರ್ತಿ ಹೋದ್ರೆ ನಡೆಯುತ್ತೆ.
ಹ್ಮ್ ಹ್ಮ್ ಓಕೆ, ಬೆಳಿಗ್ಗೆ ಹೋಗ್ಬಿಟ್ಟು ಕಣದಕ್ಕೆ ಶಿವಡೆಲ್ಲ ಹಾಕೊಂಡು ಅದನ್ನ ಕಡ್ದ್ಬಿಟ್ಟು ಬಿಸ್ಲತ್ತ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಬಿಟ್ಟು ಆಮೇಲೆ ರೋಣ್ಗಲ್ ನೋಡಿ
ಬೆಳಗ್ಗೆಲಿಂದ ಹಿಡಿದು ರಾತ್ರಿ ಹತ್ತು ಗಂಟೆ ತನಕ ಕಸ ಆಗೋದು ಅದು. ಹಾಂ ಕೊಡ್ದು ಹಾಂ ಹನ್ನೊಂದು ಗಂಟೆಗೆ ಬೇಸಾಯ ಓಡಿ ಹಾಂ ಅದನ್ನ ತಿರುವಿ ಬಂದು ಬಂದಂಗೆ ಬಂದು ಬಂದಂಗೆ ಆ ಒಲಿಬೆಗೆ ನಾಲ್ಕು ಸರಿ ಕೊನೆ ಮೂರು ಸರಿಗೆ ಕಂಪ್ಲೀಟ್.
ಮೂರ್ ನಾಲ್ಕು ಸರಿ ಎಳಿಬೇಕು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಡಿಕೆ ಸುರಿತೈತಲ್ಲ, ಹಾಂ ಹಾಂ ಎಲ್ಲ ಅದ್ರಾಗ ಹೋಗತ್ತ.
ದೊಡ್ಡ ಕಾಳು, ಮೀಡಿಯಂ ಕಾಳು, ಜಡಿಕೆ, ಮಣ್ಣಿನ ಕಾಳು, ಹಿಂಗೆ.
ಇವು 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 ಹುಲ್ಲಿ ಕಡ್ಡಿ ಹತ್ರ ಕಡ್ಡಿ ಐತೆ ಇಲ್ಲಿ, ಆ ಮುಳ್ಳುಗಡ್ಡಿ ಸೆಳೆ ಬರ್ಲಂತ ಮಾಡಾರು
ಹಾ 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 ಉತ್ತರಣಿ ಕಡ್ಡಿ.
ಹ್ಮ್ ಅದಾವ ನೋಡವು.
ಉತ್ತರಾಣಿದ. ಮತ್ತೆ ಇದು ಬಿಳೆ ಹುಲಿದು ಮುಳ್ಳು ಬರ್ಲಂತ ಮಾಡಾರು.
ಹ್ಮ್ ಹ್ಮ್ ಹ್ಮ್
ತಗರಿ ಕಡ್ಡಿ ಬರ್ಲ ನೆನೆಸಿ ನೆನೆಸಿ ಉಬ್ಬಾಡಕ್ಕೆ ನಾಲ್ಕೈದು ಥರ ಕೆಲಸ ಅವಾಗ.
ಹ್ಮ್ ಹ್ಮ್ ಮತ್ತ ಅದನ್ನ ತೂರಕ್ಕೆ?
ತೂರೋದು ಗಾಡಿ ಇಟ್ಕೊಂಡು ತೂರೋದು
ಗಾಡಿ ಗಾಡಿ ಗಾಡಿ
ಹ್ಮ್ ಗಾಡಿ ಇಟ್ಕೊಂಡು ತೂರೋದು.
ಅದೆಲ್ಲ ನುಸಿ ತೆಗೆದು
ನಿಲ್ಸ್ಕೊಳೋದು.
ಹ್ಮ್
ತೆಗೆದು ತೆಗೆದು ದೊಡ್ಡ ಗಾಬಾಲ ತೆಗೆದು ಆಮೇಲೆ ಗಾಳಿ ಬೀಸಿ ತೂರೋದು.
ಹ್ಮ್ ಹ್ಮ್ ಅವಾಗ ಚೀಲ ಅಂತ, ಅವಾಗ ಪಲ್ಲ ಅಂತಂದ್ರೇನು? ಮೊದ್ಲು ಚೀಲ ಹೆಂಗಿತ್ತು, ಈಗಿನ ಚೀಲ ಎಲ್ಲಿಗೆ ಬಂದೈತೆ?
ಏ ಈಗಿನದ್ರಾಗ ಪಲ್ಲ ಚೀಲ ಊರಾರು,
ಏ ಮೊದ್ಲು ಚೀಲ ಚೀಲನೇ ಚೀಲ.
ಹಾ ಹ್ಮ್ ಹ್ಮ್ ಇಲ್ಲ, ಈಗಿನಾರ ಆಗಲ್ಲ.
ಈಗಿನವ್ರು ಹೊರ್ತಾರ. ನಾವೆಲ್ಲ ತಗರಿ ಚೀಲನ ನಮ್ಮ ಹೊಸಟ್ಟಿ ಒಂದು ಇಲ್ಲಿಂದ ಹೊಸಟ್ಟಿ ಹೊಡ್ತೂರ ಒಂದು ಪಲ್ಲ ಚೀಲ ನಾವು ಹೊರ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗಿನವ್ರು ಬರೀ ಐವತ್ತು ಕೆ ಜಿ ಗೊಬ್ಬರ ಹೊರ ಹಾಕತ್ತ ಆಗಲ್ಲ ಈಗಿನ.
ಆಗಲ್ಲ. ಕತ್.
ತುಣಿಸ್ಕೊಂತಾರೆ, ಸೊಂಟ ನೋವು ಬರುತ್ತೆ.
ಅಯ್ಯೋ ಬರೀ ಎತ್ತಿ ಇಬ್ರು ಎತ್ಕೊಳಕ್ ಆಗಲ್ಲ.
ಹೌದೌದೌದು. ಆಮೇಲೆ ಚೀಲ ಎತ್ತರ ಕರಿತಾರೆ ಅಂತಾರೆ, ನೀ ಸೊಂಟ ನೋವು ಅಂತಾರೆ.
ಹಾ, ಮುಂದಾಗ ಆಲೆ ನನಗೆ ಚೆನ್ನಾಗಿಲ್ಲಪ್ಪ ಅಂತಾರೆ.
ಹ್ಮ್ ಈಗ ಹಂಗಾಗೈತೆ, ಏನೋ ಮಾಡಂಗಿಲ್ಲ.
ನಾವು ಐವತ್ತು ಕೆ ಜಿ ಗೊಬ್ಬರನ ಎಲ್ಲಿಗೆ ಹೊರಬದ್ದು ನಮ್ಮ ಪ್ರಾಯ ಇದ್ದಾಗ ನಾವು
ಹ್ಮ್
ಏನು ಇದು ಹೊಡ್ತಾ ಸರಿ ಮಾಡ್ತಾ.
ಮೂರು ಕಿಲೋಮೀಟ್ರು ಮೂರು ಮೈಲೆ ಲೆಕ್ಕ, ಕಿಲೋಮೀಟ್ರ್ ಲೆಕ್ಕಲ್ಲ ಅವಾಗ, ಮೈಲೆ ಲೆಕ್ಕಕ್ಕೆ ಹೊಡೆದಿದ್ವಿ.
ಹ್ಮ್ ಮೈಲೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಕೋಟೆ ಅಷ್ಟು ದೂರ ಯಾರನ್ನ ಬರ್ತಾರ ಐವತ್ತು ಕೆ ಜಿ ಗೊಬ್ಬರನ?
ಆಗಲ್ಲ.
ನಮ್ಮೂರ್ಲಿಂದ ಈ ಕೋಟೆ ಬಗಡೆ ಹೊಲ ಐತೆ ನಮ್ಮದು, ಕೋರಿ ಮಾಡ್ತಿದ್ವಿ ಮುದ್ದಾಪುರದ್ದು.
ಹ್ಮ್ ಹಾ ಹ್ಮ್ ಹ್ಮ್
ಅಲ್ಲಿಗೆ ಯಾರ ಗೊಬ್ಬರ ಚೀಲ ಐವತ್ತು ಕೆ ಜಿ ಎಲ್ಲೆಲ್ಲಿ ಇಳ್ಸ್ಕೊಂಡ್ ಹೋಗಿದ್ವಿ.
ಹ್ಮ್ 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 ಹಾ ಇಲ್ಲಿ.
ನಿಂಗದಳ್ಳಿ ಕೇರಿಂದ, ನಿಂಗದಳ್ಳಿ ನೋಡಿದ್ರೇನ, ಸುಲ್ತಾನಿಪುರ, ಅಲ್ಲಿ ಗದ್ದೆ ಇತ್ತು.
ಹಾ ಹಾ ಹ್ಮ್ ಹ್ಮ್
ಅಲ್ಲಿ ಹೋದ್ರೆ ಕಬ್ಬಣ್ಣೆಗಲಿನ ಎಲ್ಲ ಕೆರೆ ಮ್ಯಾಗಳಿದ್ದ ಎತ್ತು ಕೆಳಗೆ ಇಳಿಯವು, ಆಸೆ ಬರ್ತದಲ್ಲ.
ಹ್ಮ್
ಗಾಡಿಗೆ ಹಾಕ್ಯಂದಾಗ ಅದನ್ನ ಕೆರೆಗಳಿದ್ದ ಹೊಲ್ದಾಗ ಹೊರಗ್ಬೇಕು,
ಹ್ಮ್ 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 ಅವಾಗ್ಲೇನಾದ್ರು ಸ್ಟ್ರೆಂತ್, ತಾಕತ್ತು, ಶಕ್ತಿ ಹಂಗಿತ್ತು, ಕೆಲ್ಸಗಳು ಹಂಗಿತ್ತು.
ಹಂಗೆ ಸಟ್ ಅಂತ ಆಯ್ತು. ಈಗಿನ ಕೈಲಿ ಆಗಲ್ಲ ಅವೆಲ್ಲ.
ಈಗಿನಾರ ಆಗಲ್ಲ.
ಮತ್ತೆ ಎರಡು ಸರಿ ಬೆಳಗಿನ ಹೊತ್ತು ಒಂದು ಸರಿ ಹೊತ್ಕೊಂಡು ಹೋಗ್ಬೇಕು, ಬಿಡ್ತೀವಲ್ಲ ಮೂರು ಗಂಟೆ ಬೇಸೆ, ಎರಡು ಎರಡೂವರೆ ಮೂರು ಗಂಟೆ ಬೇಸೆ ಬಿಟ್ಟರೆ ತಿರುಗಿ ಏರಿ ಮ್ಯಾಗ ತಂದು ಗಾಡಿ ಮೇಲೆ ಹಾಕ್ಬೇಕು, ಅಲ್ಲಿ ಬಿಟ್ಟು ಬರಂಗಿಲ್ಲಲ್ಲ ಮುಟ್ಟು.
ಹ್ಮ್ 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 ಹಾ ಹಂಗೆ.
ಅವಾಗ
ಓಕೆ.
ಅವಾಗಿನ
ಅಂತ ಆಕಳ
ಹ್ಮ್ ಹ್ಮ್
ಬೀಸಕೊಲ್ಲ ಮುದ್ದೆ ಕೆರೆಕೊಳ ನೀರು
ಎರಡೆಮ್ಮೆ ಎರಡು ಆಕಳು ಹೊತ್ಕೊಂಬತ್ತು ಎರಡು ಆಕಳು ಇಯಾವು.
ಹ್ಮ್
ಯಾವ ಕಾಲಕ್ಕೂ ಹಾಲು ಮೊಸರು ತಪ್ಪಂಗಿಲ್ಲ. ಬೆಳಗ್ಗೆ ಎದ್ದು ನಾವು ಒಂದೊಂದು ಮುದ್ದೆ ಹೊಡೆದೆ ಬಸರು ಮುದ್ದೆನ ಕೆಲಸ ಮಾಡ್ತದ್ದು.
ಹಾ ಹೌದು
ಈ ವಾಲಿಗೂ ಈ ವಾಲಿಗೂ ಬಿಡ್ತತ್ತೆ.
ಈ
ಹೌದೌದೌದು.
ನಾಟಿ ಆಕಳದ ಹಾಲು
ಸೊಂಟಿ ಆಕಳದವಲ್ಲ, ಆ ವಾಲಿಗೂ
ಹ್ಮ್
ಏ ಆ ಹಾಲು ಹೇಳ್ಬೇಡ,
ಈ ವಾಲಿಗೆ ಬಿಡ್ತತೆ.
ಹ್ಮ್ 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 ಹ್ಮ್
ಮೊಸರು ಶ್ರೇಷ್ಠ ಇರಲ್ಲ, ಹಾಲು ತುಪ್ಪನೂ ಸರಿ ಇರಲ್ಲ ಅದು. ಇದು ಹಂಗೆ ಬೆಣ್ಣೆ ಮಾಡಿಬಿಟ್ರೆ ಕೆಂಪಗೆ ಕಾಸಿ ಹಾಲು ನೋಡಬೇಕು ಹಂಗಿರೋದು.
ಹ್ಮ್ ಹ್ಮ್ ಹ್ಮ್
ಈಗಿಂದೆಲ್ಲ ಒಂಥರ ಉಗ್ಗಿ ಹಾಕಿದ್ನ ಕಲಿಸ್ದಂಗೆ ಹಾಕಿದ್ ಕೆಸರಕ್ಕೆ ಮಣ್ಣು ಕಲಿಸ್ದಂಗೆ. ನಮಗೆ ragi ಮುದ್ದೆ ಬಿಟ್ಟರೆ ನಮ್ಮ ಮನೆ ಮಾಡಿದ್ರೆ ನಾವು ಉಣ್ಣಲ್ಲ.
ಹ್ಮ್ ಹ್ಮ್ ಹ್ಮ್
ಉಪ್ಪಿಟ್ಟು ಅವಲಕ್ಕಿ
ಅವೆಲ್ಲ
ಚೆನ್ನಾಗಿರುತ್ತವಲ್ಲ, ರುಚಿ ಇರುತ್ತಲ್ಲ.
ಚಿತ್ರಾನ್ನ ರುಚಿ ಇರ್ತತೆ,
ಏ ಏನ್
ಹ್ಮ್ ಹ್ಮ್
ನಮ್ಮ ರುಚಿ ಕೇಳಂಗಿಲ್ಲ, ನಾವು ಊಟ ಮಾಡಲ್ಲ ಅದನ್ನು.
ಮಾಡ್ತೀವಿ, ಉಣ್ರಿ ಅಂತಾರೆ.
ಹ್ಮ್ ಹ್ಮ್
ನಮಗೇನಪ್ಪ ಅಂದರೆ ಅಚ್ಚುಕಟ್ಟ ragi ಮುದ್ದೆ ಆಗಲಿ, ಕೆಂಪು ಚಟ್ನಿ ಆಗಲಿ, ಏನಾರು ಬೇಳೆ ಸಾರು
ಹ್ಮ್
ನುಗ್ಗಿಕಾಯಿ
ಯಾವ್ದನ ಮಾಡಲಿ ರುಚಿ ಇರ್ತತೆ.
ಹ್ಮ್ ಹ್ಮ್
ಕೊನೆಗೆ ಏನಿಲ್ಲ ಅಂದರೆ ಮೆಣಸಿನ್ಕಾಯಿ ಚಟ್ನಿಯಾರು ತಿರ್ಸ್ಕೊಂಡು ಉಂಡ್ಬಿಡ್ತೀವಿ ನಾವು ಮಾತಾಡೋದು.
ಹ್ಮ್ ಓಕೆ, ಒಂದ್ ದಿವಸದಲ್ಲಿ ಎಷ್ಟು ಸರಿ ragi ಮುದ್ದೆ ಕೊಟ್ಟರು, ಮೂರ್ ಸರಿ ragi ಮುದ್ದೆ ಇಟ್ಟರು ಊಟ ಮಾಡ್ತೀರಾ ನೀವು?
ನಾವು ಊಟ ಮಾಡೋದು ಅನ್ನನ ಊಟ ಮಾಡಲ್ಲ.
ಹಾ
ಮನೆ ಮಾಡಿದ್ರೆ ನಾವು ಉಣ್ಣಲ್ಲ ಅನ್ನ, ಏನೋ ಅನಿವಾರ್ಯ ಒಂದು ಚಮಚ ragi ಮುದ್ದೆ ಡೈಲಿ ಮಾಡಲೇಬೇಕು.
ಹ್ಮ್ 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 ragi ಮುದ್ದೆನೇ ಇರ್ಬೇಕು ಯಾವಾಗಲೂ.
ಮನೆಗೆ ಹಬ್ಬ ಮಾಡಿದ್ರನ್ನು ಏನೋ ಅವತ್ತು ಬಂಡಾಟ ಅಷ್ಟೇ, ಊಟ ಮಾಡೋದು ಸಮಾಧಾನ.
ಹ್ಮ್ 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 ragi ಮುದ್ದೆ ಉಂಡ್ರೆ ನಿಮಗೆ ಸಮಾಧಾನ. ಓಕೆ.
ಗೊತ್ತಿಲ್ಲಪ್ಪ,
B P, sugar?
ಯಾ ಸುದ್ದಿನೇ ಇದುವರೆಗೆ ನಮಗೆ
ಹ್ಮ್
ಇಲ್ಲೇ ಇಲ್ಲ ನಾನು.
ಕಾಲು ನೋವು ಕೈ ನೋವು ಆಸ್ಪತ್ರೆ ಅನ್ನೋದು
ಹಾ
ಬಿ ಪಿ
ಏನೋ ಹಿಂಗೆ ಮಾಡಿ ಮಾಡಿ ರೋಸಿ ಆದಾಗ ಆಸ್ಪತ್ರೆ ಅಷ್ಟೇ.
ಹಾ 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 ಹಾ
ಶುಗರ್ ಬೇರೆ ನಾವ್ ಇಲ್ಲಿ ಹೇಗೆ ಮಾಡಕ್ ತಿಂದು ತಿಂದು ಮಲ್ಕೊಂಡ್ ಕುತ್ಕೊಂಡಿದೀವಿ ನಾವು.
ಅದೇ ಈಗೊಂದು ಆರು ತಿಂಗಳ ಕೆಳಗೆ ಆರಾಮಿರಲಿಲ್ಲ, ಮೆಕ್ಕೆಜೋಳ ಹಾಕಿದ್ದಕ್ಕೆ ಇನ್ನು ಹಾಕಿದ್ದಿಲ್ಲ, ಬಿತ್ತಕ್ಕಂಥ ಮಳೆ ಕಮ್ಮಿ ಆಗಿತ್ತು.
ಹ್ಮ್ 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 ಹ್ಮ್
ಆಸ್ಪತ್ರೆಗೆ ಹೋದೆ, ಡಾಕ್ಟ್ರುಗಳು ಏನು ಮಾಡಿದ್ರು, ಏ ಶುಗರ್ ಏನತ್ತಾನೆ ಮಜ್ಜಿಗಿತ್ತಾನೆ ಮಜ್ಜಿಗಿತ್ತಾನೆ. ನಮ್ಮ ಅಪ್ಪಗೂ ಗೊತ್ತಿಲ್ಲ, ನಮ್ಮ ಅಜ್ಜಿಗೂ ನಾವು ನೋಡಿಲ್ಲ, ನಾವು ಹುಟ್ಟಿದಲ್ಲ ಅಂದ್ರೆ ನಾನು ಆಸ್ಪತ್ರೆಗೆ ಹೋಗಿಲ್ಲ, ಅಡ್ಮಿಂಟ್ ಆಗಿಲ್ಲ ಅಂದೆ.
ಹ್ಮ್ ಹ್ಮ್
ಏ ಈಗೆಲ್ಲ ಇದಾಗ್ಬೇಕು, ಚೆಕ್ ಮಾಡ್ಬೇಕು ಅನ್ ಮಾಡಿರಿ ಅಂದೆ.
ಹ್ಮ್ ಹ್ಮ್ ಎಲ್ಲ ನಾರ್ಮಲ್.
ಎಲ್ಲ ಮಾಡಿ ಆಮೇಲೆ ಸುಮ್ಮನೆ ಡಾಕ್ಟ್ರು, ಎಲ್ಲ ನಾರ್ಮಲ್ ಐತಪ್ಪ, ಏನಿಲ್ಲ, ಹೋಗ್ಬೋದು ನೀನು.
ಹ್ಮ್ ಹ್ಮ್.